ರೈತರ ಬದುಕಿಗೆ ಆಸರೆ ಆಗಬೇಕಾದ ವ್ಯವಸಾಯ ಉತ್ಪನ್ನ ಸಹಕಾರಿ ಸಂಘದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ನಡೆದಿರುವುದಕ್ಕೆ ನನ್ನ ಬಳಿ ಸೂಕ್ತ ದಾಖಲೆಗಳಿವೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಮರೇಶ್ ಗುಡುಗಿದರು. ಬಂಗಾರಪೇಟೆ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನ ಹುಣಸೇನಹಳ್ಳಿ ಮತ್ತು ಆಲಂಬಾಡಿ ಜ್ಯೋತೇನಹಳ್ಳಿ ವ್ಯವಸಾಯ ಉತ್ಪನ್ನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಕಾರ್ಯದರ್ಶಿ ಚಂದ್ರಪ್ಪನವರು ಬಹುಕೋಟಿ ಹಗರಣವನ್ನ ನಡೆಸಿದ್ದಾರೆ ಎಂದು ಗಂಭೀರವಾಗಿ ಆರೋಪ ಮಾಡಿದರು. ಸ್ತ್ರೀ ಶಕ್ತಿ ಸಂಘಗಳ ಸದಸ್ಯರಿಂದ ಪ್ರತಿ ವ್ಯಕ್ತಿಗೆ 5,000 ರೂಪಾಯಿಗಳಂತೆ ನಿಯಮ ಬಾಹಿರವಾಗಿ ಠೇವಣಿ ರೂಪದಲ್ಲಿ ಹಣ ಪಡೆದುಕೊಳ್ಳುತ್ತಿದ್ದಾರೆ. ಇದರೊಟ್ಟಿಗೆ ರೈತರಿಗೆ ವಂತಿಗೆ ಮತ್ತು ಸಾಲ ವಿತರಣೆ ಸಮಯದಲ್ಲಿ 1 ಲಕ್ಷ ರೂಪಾಯಿಗೆ ತಲಾ 10,000 ರೂಪಾಯಿಗಳನ್ನ ಲಂಚದ ರೂಪದಲ್ಲಿ ಪಡೆದುಕೊಳ್ಳುತ್ತಿದ್ದಾರೆ. ಇದನ್ನ ಫಲಾನುಭವಿಗಳು ಪ್ರಶ್ನಿಸಿದಾಗ ಜೀವ ವಿಮೆಗಾಗಿ ಪಡೆದುಕೊಳ್ಳಲಾಗುತ್ತಿದೆ ಎಂದು ದಿಕ್ಕು ತಪ್ಪಿಸುತ್ತಿದ್ದಾರೆ ಹಾಗೂ ಸರ್ಕಾರ ರೈತರ ಸಾಲ ಮನ್ನಾ ಮಾಡುವ ಆದೇಶ ನೀಡಿದರೂ ಸಹ ಸಾಲ ಮನ್ನಾ ಆಗಿಲ್ಲ ಎಂದು ಹೇಳಿ ಲಕ್ಷಾಂತರ ಹಣವನ್ನ ವಸೂಲು ಮಾಡಿ ಖಾಸಗಿ ವ್ಯಕ್ತಿಗಳ ಜೊತೆಯಲ್ಲಿ ಬಡ್ಡಿ ವ್ಯವಹಾರ ದಂಧೆಯಲ್ಲಿ ತೊಡಗಿದ್ದಾರೆ. ಇದರೊಟ್ಟಿಗೆ ಅಕ್ರಮವಾಗಿ ಸಂಪಾದಿಸಿದ ಹಣದಲ್ಲಿ ತನ್ನ ಪುತ್ರನಾದ ಯಶವಂತ್ ಹೆಸರಿನಲ್ಲಿ 1.2 ಕೋಟಿ ವೆಚ್ಚದ ಜಮೀನನ್ನ ಖರೀದಿಸಿದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ಜಮೀನಿನಲ್ಲಿ ಅಕ್ರಮವಾಗಿ ಮಾವಿನ ತೋಪು ಹಾಗೂ ಗೆಸ್ಟ್ ಹೌಸ್ ನಿರ್ಮಿಸಿದ್ದಾರೆ ಎಂದು ಕಿಡಿಕಾರಿದರು. ಲೋಕಾಯುಕ್ತ ತನಿಖೆಗೆ ಆಗ್ರಹ, ಉಗ್ರ ಹೋರಾಟದ ಎಚ್ಚರಿಕೆ. ಸಂಬಂಧಪಟ್ಟ ಅಧಿಕಾರಿಗಳು ಚಂದ್ರಪ್ಪನವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಲೋಕಾಯುಕ್ತ ತನಿಖೆಗೆ ಆದೇಶಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ತಿಪ್ಪಯ್ಯ, ಪ್ರಜಾ ವಿಮೋಚನಾ ಚಳುವಳಿಯ ಜಿಲ್ಲಾಧ್ಯಕ್ಷ ಪಿವಿಸಿ ಮಣಿ ಉಪಸ್ಥಿತರಿದ್ದರು.
ಹುಣಸನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಹಾಗೂ ಜ್ಯೋತಿನಹಳ್ಳಿ ಆಲಂಬಾಡಿ ಜ್ಯೋತಿನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಹಾಲಿ ಕಾರ್ಯನಿರ್ವಹಿಸುತ್ತಿರುವ ಚಂದ್ರಪ್ಪನವರು ಮಾಡಿರುವಂತಹ ಬಹುಕೋಟಿ ಹಗರಣಗಳು, ಬಹುಕೋಟಿ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಅವರು ಆಲಂಬಾಡಿ ಜ್ಯೋತಿನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಪಡಿತರ ಅಕ್ಕಿ ಚೀಟಿಗಳಿಗೆ ತಲಾ 10 ರೂಪಾಯಿ ತಗೊತಾ ಇದ್ದಾರೆ. ಒಂದು ಎರಡನೇದು ಬಂದು, ರೈತರ ಸಾಲ ಮನ್ನಾ ಆಗಿದ್ರೂ ಸಹ ಮನ್ನಾ ಆಗಿಲ್ಲ, ಯಾವುದೇ ರೀತಿಯಾದಂಥ ಮನ್ನಾ ಆಗಿಲ್ಲ ಅಂತ ಅವ್ರು ಕಟ್ಸ್ಕೊಂಡು ಮತ್ತೆ ಅವ್ರಿಗೆ ಮರುಪಾವತಿಯನ್ನು ನೀಡ್ತಾ ಇದ್ದಾರೆ. ಅದೇ ಹಣವನ್ನು ನಿಮಗೆ ಸಾಲವನ್ನು ನೀಡ್ತೀರಾ ಅಂತೇಳಿ ಮರುಪಾವತಿಯನ್ನು ಅದೇ ಹಣವನ್ನು ಅವರು ಇದು ಮಾಡ್ತಾ ಇದ್ದಾರೆ. ಎರಡನೇದು ಬಂದು, ಉಳಿತಾಯದ ಹಣವನ್ನು, ಸ್ತ್ರೀಶಕ್ತಿ ಸಂಘಗಳಲ್ಲಿ ಉಳಿತಾಯ ಹಣಗಳನ್ನು ಪಡ್ಕೊಂಡು ಮತ್ತೆ ಹೆಂಗಸರಿಗೆ ಅದೇ ಹಣವನ್ನು ಮತ್ತೆ ಮರುಪಾವತಿ ಮಾಡ್ತಾ ಇದ್ದಾರೆ. ಅವರು ಸೇವೆಗೆ ಬಂದಂತಹ ಸಹಾಯಧನಗಳು ಮತ್ತು ಯಾವುದೇ ರೀತಿಯಾದ ಸಹಾಯಧನಗಳು ಯಾರಿಗೂ ನೀಡಿರುವುದಿಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಅವರು ಸೇವಾ ಅವಧಿಯಲ್ಲಿ ನಡೆದಂತಹ ಹಾಗೆ ಅವರು ಕಡತಗಳಲ್ಲಿ ಸಹಿ ಆಗಿರುವಂತಹ ಕಡತಗಳನ್ನು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ತನಿಖೆ ಮಾಡಬೇಕು. ಮತ್ತು ನಾವು ಮುಂದಿನ ದಿನಾಂಕದಂದು ಹೋರಾಟವನ್ನು ಇಟ್ಕೊಂಡಿದ್ದೀವಿ. ಬಟ್ ನಾನು ಎಲ್ಲ ಕಡತಗಳನ್ನು ನಿಮ್ಗೆ ನೀಡ್ತೀನಿ ಅಂತೇಳಿ ಯಾವುದೇ ಕಡತಗಳನ್ನು ಅವ್ರು ನೀಡಿಲ್ಲ. ಅದಕ್ಕೆ ಈಗ ರಾಜ್ಯ ಮಟ್ಟದ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಅವರ ನೇತೃತ್ವದಲ್ಲಿ, ರಾಜ್ಯ ನಾಯಕರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಮುಂದಿನ ದಿನಾಂಕದಂದು ನಿಗದಿ ಮಾಡ್ಕೊಂಡಿದ್ದೀವಿ. ಮತ್ತು ಅವರು ಸ್ಥಿರ ಮತ್ತು ಚರ ಆಸ್ತಿಗಳು ಅವರು ಬಂದಾಗ ಎಷ್ಟಿತ್ತು, ಅವರು ಈಗ ಕಾರ್ಯನಿರ್ವಹಿಸುವಾಗ ಇವಾಗ ಎಷ್ಟಿದೆ, ಇದು ತನಿಖೆ ಆಗಬೇಕು. ಮತ್ತು ಅವರು ಬ್ಯಾಂಕ್ ಠೇವಣಿಗಳು ತನಿಖೆ ಆಗಬೇಕು. ಮತ್ತು ಅವರ ಮಕ್ಕಳ ವಿದ್ಯಾಭ್ಯಾಸಗಳಿಗೆ ಎಷ್ಟು ವೆಚ್ಚ ಆಗಿದೆ, ಮತ್ತು ಕೋಲಾರಲ್ಲಿ 10 ಸೈಟ್ಗಳಿದೆ, ಮತ್ತು ಬಂಗಾರಪೇಟೆಯಲ್ಲಿ ಸೈಟ್ಗಳಿದೆ, ಮತ್ತು ಸರ್ಕಾರಿ ಗೋಮಾಳ ಜಮೀನಲ್ಲಿ ಮಾವಿನ ತೋಪು ಹಾಕ್ಕೊಂಡಿದ್ದಾರೆ, ಸರ್ಕಾರಕ್ಕೆ ಸೇರಿರುವಂಥ ಜಮೀನನ್ನು ಅವ್ರು ಇದು ಮಾಡ್ಕೊಂಡಿದ್ದಾರೆ, ಮತ್ತು ಅವರು ಆ ಸರ್ಕಾರದ ಜಮೀನಲ್ಲಿ ಒಂದು ಬಂಗ್ಲೆಯನ್ನು ಕಟ್ಕೊಂಡಿದ್ದಾರೆ, ಇದು ಸಹ ತನಿಖೆ ಆಗಬೇಕು. ಮತ್ತು 1 ಕೋಟಿ 20 ಲಕ್ಷವನ್ನು ಕೊಟ್ಟು ಅವರು ಜಮೀನನ್ನು ಪಡ್ಕೊಂಡಿರ್ತಾರೆ. ಅವ್ರಿಗೆ 1 ಕೋಟಿ 20 ಲಕ್ಷ ಯಾವ ಕಡೆಯಿಂದ ಬಂತು, ಇದು ಕೂಡ ಸಹ ತನಿಖೆ ಆಗಬೇಕು. ಮತ್ತು ಒಂದು ರೇಷನ್ ಕಾರ್ಡ್ ಮೇಲೆ ಇಬ್ಬರಿಗೆ ಲೋನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಆದರೆ ಅವ್ರ ಅಣ್ಣ ತಮ್ಮಂದ್ರಿಗೆ ಮತ್ತೆ ಲೋನ್ ಕೊಟ್ಟಿದ್ದಾರೆ. ಒಂದೇ ರೇಷನ್ ಕಾರ್ಡ್ ಮೇಲೆ ಇಬ್ಬರಿಗೆ 3 ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಮತ್ತು ಕೊಂಡನಹಳ್ಳಿಯಲ್ಲಿ ಕೊಟ್ಟಿದ್ದಾರೆ. ಕೊಂಡನಹಳ್ಳಿಯಲ್ಲೂ ಸಹ ಮತ್ತೆ ಕೊಟ್ಟಿದ್ದಾರೆ. 50-50 ಸಾವಿರ, ಒಂದೊಂದು ಲಕ್ಷ ಕೊಟ್ಟಿದ್ದಾರೆ. ಮತ್ತು ಲೋನ್ಗಳು ಕೋಳಿ ಫಾರಂ ಇಲ್ದಿರೇ ಇರೋರಿಗೆ 1 ಲಕ್ಷ, 5 ಲಕ್ಷ, 10 ಲಕ್ಷ, 20 ಲಕ್ಷ, 50 ಲಕ್ಷವರೆಗೂ ಲೋನ್ ಕೊಟ್ಟಿದ್ದಾರೆ. ಕೋಳಿ ಫಾರಂ ಇಲ್ದಿದ್ರೆ ಕೂಡ ಅವ್ರು ಇದು ಮಾಡಿದ್ದಾರೆ. ಯಾವ ತನಿಖೆ ಆಗಬೇಕು. ಒಟ್ಟಾರೆಯಾಗಿ ಚಂದ್ರಪ್ಪನವರ ಸೇವಾವಧಿಯಲ್ಲಿ ನಡೆದಂತಹ ಎಲ್ಲ ಕಡತಗಳು ಸಹ ತನಿಖೆ ಆಗಬೇಕು. ಇದು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ತನಿಖೆ ಮಾಡಬೇಕಂತೇಳಿ ಈ ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ.